ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ, ಶ್ರೀ ಲಕ್ಷ್ಮೀ ಚಾನಲ್ ವೀಕ್ಷಕರಿಗೆ, Shreechakra ಚಾನಲ್ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಈ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಶ್ರೀ ಮಂಗಳ ಗೌರಿ ಅಭಯ ಆಶೀರ್ವಾದವು ನಿಮ್ಮ ಮೇಲೆ, ನಿಮ್ಮ ಪರಿವಾರದ ಮೇಲೆ ಸದಾ ಇರಲಿ ಅಂತ ಹೇಳುತ್ತಾ, ಈ ದಿನ ನಾವು ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಯಾಕೆ ಜೀವನ ಪರ್ಯಂತವೂ ಕೂಡ ಒಂದು ರೀತಿ ಪರೀಕ್ಷೆಯ ರೀತಿಯಲ್ಲಿಯೇ ತಾಳ್ಮೆಯನ್ನು ಪರೀಕ್ಷೆಯಾಗುವಂತಹ ರೀತಿಗಳಲ್ಲಿ ಸಮಸ್ಯೆಗಳು, ಕಷ್ಟಗಳು ಜಾಸ್ತಿ ಇರುತ್ತೆ. ಈ ನಕ್ಷತ್ರದವರಿಗೆ ಅದೃಷ್ಟವೇ ಇರಲ್ವಾ? ಯಾವುದು ಆ ನಕ್ಷತ್ರ, ಆ ನಕ್ಷತ್ರ ಗುಣಗಣಗಳೇನು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ನಮ್ಮಲ್ಲಿ ತುಂಬ ಜನ ಯಾಕಪ್ಪ ಒಳ್ಳೆಯವರಿಗೆ ಕಷ್ಟಗಳು ಕೊಡ್ತಾ ಇರ್ತಾರೆ ದೇವರು ಅಂತ ತುಂಬ ಸಾರಿ ನಾವು ಪ್ರಶ್ನೆ ಮಾಡ್ಕೊಳ್ತಾ ಇರ್ತೀವಿ. ಯಾಕಪ್ಪ ಎಂತಹವರಿಗೂ ಎಂತಹ ವ್ಯಕ್ತಿಗಳಿಗೂ ಕೂಡ ಅಂದರೆ ಯಾವತ್ತೂ ದೇವರಿಗೆ ಕೈ ಮುಗಿಯೋದೇ ಇಲ್ಲ, ದೇವರನ್ನು ನಂಬೋದೇ ಇಲ್ಲ ಅಂಥವ್ರನ್ನ ಕೋಟ್ಯಾಧಿಪತಿಗಳನ್ನು ಸುಖ ಭೋಗ್ಯ ವಿಲಾಸಮಯ ಜೀವನವನ್ನು ನೀಡುತ್ತೀಯ, ಇಷ್ಟು ಒಳ್ಳೆಯತನದಿಂದ ಧರ್ಮವನ್ನು ಕಾಪಾಡುತ್ತಾ ಒಂದು ಮಾನವೀಯ ವಿಷಯಗಳಿಂದ ನಾವು ನಿತ್ಯವೂ ಕೂಡ ನಮ್ಮ ಸಂಪ್ರದಾಯಗಳಿಗೆ, ಧರ್ಮಕ್ಕೆ, ದೇವರು, ಭಕ್ತಿ, ಚಿಂತೆ ಇತ್ಯಾದಿ ವಿಷಯಗಳನ್ನೆಲ್ಲ ಇಟ್ಟಿರುವಂತಹ ಕೆಲವು ಜನಕ್ಕೆ ಯಾಕಪ್ಪ ತೊಂದರೆ ನೀಡ್ತೀಯ ಅಂತ ಹೇಳ್ಕೊಳ್ಳುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ. ಅದು ಹೇಗೆ ಅಂದರೆ, ಅದು ಅವರವರ ಪೂರ್ವಜನ್ಮದಿಂದ ಪಡೆದು ಬಂದಿರುವಂತಹ ಕರ್ಮಫಲಗಳು ಅಂತ ನಾವು ಕೆಲವೊಂದು ವಿಷಯಗಳ ಮುಖಾಂತರ ತಿಳ್ಕೊಳ್ತಾ ಇರ್ತೇವೆ. ಅದರ ಜೊತೆಗೆ ಅವರು ಹುಟ್ಟಿರುವಂತಹ ಈ ಜನ್ಮ ಜಾತಕದಲ್ಲಿರುವಂತಹ ಗ್ರಹಗಳ ಹೊಂದಾಣಿಕೆ, ಅವರ ಪರ್ಸ್ನಲ್ ಚಾರ್ಟಲ್ಲಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ಜನಕ್ಕೆ ಅವರಿಗೆ ಎಕ್ಸ್ಪೀರಿಯನ್ಸ್ ಇಲ್ದಿದ್ರೂ ಅವಕಾಶಗಳ ಸುರಿಮಳೆ, ಇದ್ದಕ್ಕಿದ್ದಂಗೆ ಒಂದೇ ನೈಟಲ್ಲಿ, ಒನ್ ನೈಟಲ್ಲಿ ಸ್ಟಾರ್ ಆಗ್ತಾ ಇರ್ತಾರೆ, ಆಕಸ್ಮಿಕ ಅಭಿವೃದ್ಧಿ ಅನ್ನೋದಿರುತ್ತೆ. ಆದರೆ ಕೆಲವು ಜನಕ್ಕೆ ಎಷ್ಟೇ ಕಷ್ಟಪಟ್ಟರು, ಏನೇ ಒಂದು ಖರ್ಚು, ಎಷ್ಟೇ ಸಂಪಾದನೆ ಮಾಡಿದ್ರೂ ಮಂತ್ ಕೊನೆ ಬಂದ ಮೇಲೆ ಸಾಲ ಮಾಡಬೇಕಾಗಿರುವಂತಹ ಸಿಚುವೇಶನ್. ಆದ್ದರಿಂದ ಯಾಕೆ ಈ ರೀತಿ ವಿಭಿನ್ನತೆ ಇರುತ್ತೆ ಅಂದರೆ, ಅವರ ಪರ್ಸ್ನಲ್ ಚಾರ್ಟ್, ವೈಯಕ್ತಿಕ ಜಾತಕದಲ್ಲಿರುವಂತಹ ಗ್ರಹಗಳ ಹೊಂದಾಣಿಕೆಯಾಗಿರಬಹುದು, ಆ ರಾಶಿಚಕ್ರದಲ್ಲಿ ಯಾವ ಗ್ರಹ ಯೋಗಕಾರಕವಾಗಿದೆ, ಯಾವ ಗ್ರಹ ನೀಚವಾಗಿದೆ ಅನ್ನುವಂತಹ ವಿಷಯಗಳಾಗಿರಬಹುದು. ಅದು ಅವರವರ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡ್ರೆ ಗೊತ್ತಾಗುತ್ತೆ. ಬಟ್ ಅದಕ್ಕೆ ಅಡಿಷ್ನಲ್ ಆಗಿ ಇವತ್ತು ಎಷ್ಟು ಅದ್ಭುತವಾಗಿರುವಂತಹ ನಕ್ಷತ್ರ, ಪುಣ್ಯ ನಕ್ಷತ್ರ, ಯಾವುದೇ ದೋಷದಲ್ಲಿರುವ ಇಲ್ದಿರುವಂತಹ ಒಂದು ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಯಾಕೆ ಜೀವನ ಪರ್ಯಂತ ಕಷ್ಟಗಳು?
ಅನ್ನುವಂತಹ ವಿಷಯವನ್ನು ನೋಡುವುದಾದರೆ, ಆ ನಕ್ಷತ್ರ ಯಾವುದು ಅಂದರೆ ವೃಶ್ಚಿಕ ರಾಶಿಯಲ್ಲಿ ಬರುವಂತಹ ಅನುರಾಧ ನಕ್ಷತ್ರ. ಅನುರಾಧ ನಕ್ಷತ್ರದಲ್ಲಿ ನಾಲ್ಕೂ ಪಾದಗಳಿಗೆ ಯಾವುದೇ ರೀತಿಯ ದೋಷವಿರಲ್ಲ. ಅದ್ಭುತ ಪರಮ ಪವಿತ್ರವಾಗಿರುವಂತಹ ಶಿವನಕ್ಷತ್ರ ಅನುರಾಧ ನಕ್ಷತ್ರ. ಇವರಿಗೂ ಕೂಡ ಈ ಕಷ್ಟಗಳು ಸಮಸ್ಯೆಗಳು ಇವರಿಗಿರುತ್ತೆ. ಆದ್ರೂ ಕೂಡ ಇವರ ಪೂರ್ವ ಜನ್ಮದಲ್ಲಿ ಮಾಡಿರುವಂತಹ ಕೆಲವೊಂದು ಸುಗುಣಗಳ ಚೇತ ಅಂದರೆ ಮುಖಾಂತರ, ಪುಣ್ಯ ಕಾರ್ಯಗಳ ಮುಖಾಂತರ ಈ ಜನ್ಮದಲ್ಲಿ ಅತ್ಯಂತ ಸೌಂದರ್ಯವಂತರಾಗಿ ಮಾತಿನ ಮುಖ ವರ್ಚಸ್ಸಿನಿಂದ ಒಂದು ಕಳೆಯಲ್ಲಿ ಇವರು ಜನನವಾಗಿರುತ್ತಾರೆ. ಈ ಅನುರಾಧ ನಕ್ಷತ್ರದವರು ಆಕರ್ಷಣೀಯವಾಗಿರುವಂತಹ ಮಾತು, ಆಕರ್ಷಣೀಯವಾಗಿರುವಂತಹ ರೂಪ, ವರ್ಚಸ್ಸನ್ನು ಒಂದೇ ಒಂದು ದೈವ ಕಳೆಯನ್ನು ಮುಖದಲ್ಲಿ ಹೊಂದಿರುವಂತಹ ಜಾತಕರು ಅನುರಾಧ ನಕ್ಷತ್ರದವರು. ಇಂತಹ ವ್ಯಕ್ತಿಗಳಿಗೆ ಬಾಲ್ಯದಿಂದಲೂ ಕೂಡ ಅನೇಕ ವಿಧವಾಗಿರುವಂತಹ ಸಮಸ್ಯೆಗಳನ್ನು ಎದುರಿಸುತ್ತಾ ಹಂತ ಹಂತವಾಗಿ ಜೀವನದಲ್ಲಿ ಜೀವನದ ಪಾಠಗಳನ್ನು ಅನುಭವಕ್ಕೆ ಪಡೆದು ಉತ್ತಮ ರೀತಿಯಲ್ಲಿ ಒಂದು ಸ್ಥಿರತ್ವವನ್ನು ಪಡೆಯುವಂತಹ ಜಾತಕರು ಅನುರಾಧ ನಕ್ಷತ್ರದವರು ಆಗಿರುತ್ತಾರೆ. ಯಾವುದೋ ಒಂದು ಸಮಸ್ಯೆ, ಅದು ಆರೋಗ್ಯ ಸಮಸ್ಯೆವಾಗಿರಬಹುದು, ಕೌಟುಂಬಿಕ ಸಮಸ್ಯೆಗಳಾಗಿರಬಹುದು, ಹಣಕಾಸಿನ ಸಮಸ್ಯೆಗಳಾಗಿರಬಹುದು, ಈ ಬಾಲ್ಯದಿಂದ ನೋಡುತ್ತಾ ಬೆಳೆಯುತ್ತಾ ಆ ಸಮಸ್ಯೆಗಳನ್ನು ಅಂದರೆ ಆ ಸಮಸ್ಯೆಗಳಿಂದ ಈ ಅನೇಕ ವಿಧವಾಗಿರುವಂತಹ ಆತಂಕಗಳನ್ನು ಎದುರಿಸುತ್ತಾ ಬಂದಿರುವಂತಹ ಜಾತಕರು ಅನುರಾಧ ನಕ್ಷತ್ರದವರಾಗಿರ್ತಾರೆ. ಆದರೆ ದೇವರು ಈ ಸಮಸ್ಯೆಗಳನ್ನು ಕೊಟ್ಟರು ಅವರಿಗೆ ಕೊಟ್ಟಿರುವಂತಹ ಈ ತಿಳುವಳಿಕೆ, ಜಾಣತನ, ಆ ಸ್ಟ್ರಾಟಜಿ ಮೈಂಡ್ಸೆಟ್, ಈ ಒಳ್ಳೆಯ ನಿರ್ಧಾರಗಳು ತಗೊಳ್ಳುವಂತಹ ಒಂದು ಒಳ್ಳೆಯ ಸಾಮರ್ಥ್ಯ, ಸಮಸ್ಯೆಗಳಿಗೆ ಪರಿಷ್ಕಾರಗಳನ್ನು ಹುಡುಕುವಂತಹ ಒಂದು ಅದ್ಭುತವಾಗಿರುವಂತಹ ಸಾಮರ್ಥ್ಯ ಅವರಿಗೆ ಕೊಟ್ಟು ಎಂತಹ ಸಮಸ್ಯೆ ಜೀವನದಲ್ಲಿ ಬಂದರೂ ಅದಕ್ಕೆ ಸೂಕ್ತವಾಗಿರುವಂತಹ ಪರಿಹಾರಗಳನ್ನು ಕಂಡುಕೊಳ್ಳುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಜ್ಞಾನವನ್ನು ನೀಡಿರ್ತಾರೆ. ಮುಖ್ಯವಾಗಿ ಈ ನಕ್ಷತ್ರದವರಿಗೆ ತಮ್ಮ ಜೀವನದಲ್ಲಿ ಯಾರಾದರೂ ನೋಯಿಸಿದರು ಅಥವಾ ಕಷ್ಟ ಕಾಲದಲ್ಲಿ ಅವಮಾನ ಮಾಡಿದರು, ಅವರನ್ನು ಕೀಳಾಗಿ ನೋಡಿದರೂ ಕೂಡ ಇಮಿಡಿಯೇಟಾಗಿ ಪ್ರತಿಕ್ರಿಯೆ ನೀಡುವುದಿಲ್ಲ. ಒಳ್ಳೆಯ ಟೈಮ್ಗೋಸ್ಕರ ಕಾಯ್ತಾ ಇರ್ತಾರೆ. ಆ ಟೈಮ್ ಬಂದಾಗ ಈ ಪ್ರತೀಕಾರ, ರಿವೆಂಜ್ ಅಥವಾ ಅವರ ನಿಮ್ಮ ಮೇಲೆ ನಾವು ಗೆದ್ದಿದ್ದೇವೆ ನೋಡಿ ಅನ್ನುವ ರೀತಿಯಲ್ಲಿ ಅವರ ಪ್ರತೀಕಾರವನ್ನು ಈ ರೀತಿ ತೋರಿಸ್ಕೊಳ್ತಾ ಇರ್ತಾರೆ. ಅದು ಇವರಿಗೆ ಜ್ಞಾಪಕ ಶಕ್ತಿ ಅಧಿಕವಾಗಿರುತ್ತೆ. ಮುಖ್ಯವಾಗಿ ಸಮಸ್ಯೆಗಳಿಂದ ಕೂಡಿರುವಂತಹ ಬಾಲ್ಯ ಆಗಿರೋದ್ರಿಂದ ಪ್ರತಿ ಚಿಕ್ಕ ಅವಮಾನವು, ಪ್ರತಿ ಚಿಕ್ಕ ಪಡೆದಿರುವಂತಹ ಪ್ರತಿಯೊಂದು ಕಷ್ಟವೂ ಕೂಡ ಜೀವನಾದ್ಯಂತವೂ ಕೂಡ ಇವರು ನೆನಪಿಗೆ ಇಟ್ಕೊಂಡಿರ್ತಾರೆ ಈ ವೃಶ್ಚಿಕ ರಾಶಿಯ ಅನುರಾಧ ನಕ್ಷತ್ರದವರು.
ಯಾವುದಾದ್ರೂ ಸಮಸ್ಯೆ ಬಂದರೆ ಇಮಿಡಿಯೇಟಾಗಿ ರಿಯಾಕ್ಟ್ ಆಗಲ್ಲ ಇವರು. ಆ ಸಮಸ್ಯೆ ಯಾವ ರೀತಿ ಬಂತು ಅಂತ ಒಂದು ರೂಟ್ ಕಾಸ್ ಎಲ್ಲೆಲ್ಲಿಂದ ಆರಂಭವಾಯಿತು, ಯಾವ ರೀತಿ ಪರಿಷ್ಕಾರ ಹುಡುಕಬೇಕು ಅನ್ನುವಂತಹ ವಿಷಯಗಳಲ್ಲಿ ಈ ವ್ಯಕ್ತಿಗಳು ಇರ್ತಾರೆ. ಮುಖ್ಯವಾಗಿ ಈ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನು ಮರೆಮಾಚಿಕೊಳ್ಳಲು ಇವರಿಗೆ ಸಾಧ್ಯವಾಗುವುದಿಲ್ಲ. ಅದು ಕೋಪವಾಗಿರಬಹುದು, ದುಃಖವಾಗಿರಬಹುದು, ಸಂತೋಷವಾಗಿರಬಹುದು, ಅನುಮಾನವಾಗಿರಬಹುದು. ಅವರ ಫೇಶಿಯಲ್ ಎಕ್ಸ್ಪ್ರೆಷನ್ಸ್, ಬಾಡಿ ಲ್ಯಾಂಗ್ವೇಜ್ ಮುಖಾಂತರ ಬೇರೆಯವರಿಗೆ ಸುಲಭವಾಗಿ ಅರ್ಥ ಆಗಿರುತ್ತೆ ಇವರು ಯಾವ ಮೂಡ್ನಲ್ಲಿದ್ದಾರೆ, ಯಾಕೆ ಕೋಪವಾಗಿದ್ದಾರೆ ಅನ್ನುವಂಥ. ಯಾಕಂದರೆ ಇಲ್ಲಿ ರಾಶ್ಯಾಧಿಪತಿ ಯಾರು? ಕುಜ ಆಗಿರೋದ್ರಿಂದ ಆ ಕೋಪ, ಆ ರಿವೆಂಜ್ ನೇಚರ್ ಆಗಿರ್ಬೋದು, ಒಂದು ಹೋರಾಟದ ನೇಚರ್ ಆಗಿರ್ಬೋದು, ಆ ಜಗಳದ ಮನಸ್ಥಿತಿ ಆಗಿರ್ಬೋದು, ಇವರಲ್ಲಿ ನಾವು ಸಾಧಾರಣವಾಗಿ ಅನುರಾಧ ನಕ್ಷತ್ರದಲ್ಲಿ ಕಾಣಬಹುದು ಈ ಮಾತುಗಳು. ಯಾಕಂದರೆ ವೃಶ್ಚಿಕ ರಾಶಿಗೆ ಗುರುತು ಚೇಳು ಆಗಿರುತ್ತೆ. ಚೇಳು ಏನಾದರೂ ಚುಚ್ಚಿದರೆ, ಆ ಚೇಳಿಂದ ಏನಾದರೂ ಕಚ್ಚಿದರೆ ನಮಗೆ ಯಾವ ರೀತಿ ನೋವು ಉಂಟಾಗುತ್ತೋ, ಇವರು ಸಾಧಾರಣವಾಗಿ ತಮಾಷೆಗಾಗಿ ಮಾತಾಡುವಂತಹ ಮಾತುಗಳು ಕೂಡ ಕೇಳುಗರಿಗೆ ಅದೇ ರೀತಿ ನೋವನ್ನು ಉಂಟು ಮಾಡುವಂತಹ ಸಾಧ್ಯತೆ ಇರುವುದರಿಂದ ಇವರಿಗೆ ಆಪ್ತರಿಗಿಂತ ಶತ್ರುಗಳ ಕಾಟನೇ ಜಾಸ್ತಿ ಇರುತ್ತೆ. ಇವರಿಗೆ ಆ ಸ್ನೇಹಿತರಂತ ತುಂಬ ಜನ ಇದ್ದರೂ ಆ ಸ್ನೇಹಿತರ ಗುಂಪಲ್ಲಿ ಆಪ್ತರು ಅಂತ ಹೇಳೋರನ್ನು ನಾವು ಕೈ ಬೆರಳ ಮೇಲೆ ಕೌಂಟ್ ಮಾಡಬಹುದು. ಅಷ್ಟು ಕಮ್ಮಿಯ ಆಪ್ತರನ್ನೋದು ಇವರ ಜೀವನದಲ್ಲಿ ಪಡೆದೇ ಇರ್ತಾರೆ. ಇವರು ಆ ರೀತಿ ಅಂತ ಒಳ್ಳೆಯ ಕೆಟ್ಟವರ ಇಲ್ಲ, ಎಷ್ಟೋ ಜನಕ್ಕೆ ಸಹಾಯವನ್ನು ನೀಡ್ತಾರೆ, ಎಷ್ಟೋ ಜನಕ್ಕೆ ಕಷ್ಟಗಳಂತ ಬಂದಾಗ ಸಲಹೆಗಳನ್ನು ನೀಡ್ತಾರೆ. ಒಂದು ವಿಚಿತ್ರ ಏನಪ್ಪ ಅಂದರೆ ಇವರ ಸಲಹೆಗಳನ್ನು, ಇವರ ಸೊಲ್ಯೂಷನ್ಗಳನ್ನು ಪಡೆದು, ಇವರ ಸಹಾಯವನ್ನು ಪಡೆದು ಈ ಪಡೆದಿರುವಂತಹ ವ್ಯಕ್ತಿಗಳು ಅತ್ಯುನ್ನತ ಅದ್ಭುತವಾಗಿರುವಂತಹ ಸ್ಥಿತಿಗೆ ಸೇರಿರ್ತಾರೆ. ಆದರೆ ಇವರು ಮಾತ್ರ ಅದೇ ಸ್ಥಾನದಲ್ಲಿ ಬೇರೆಯವರ ಬೆಳವಣಿಗೆಯನ್ನು ನೋಡ್ತಾ ಇರ್ತಾರೆ. ಇದು ಒಂದು ವಿಚಿತ್ರವಾಗಿರುವಂತಹ ಸ್ಥಿತಿ ಅಂತಲೇ ಹೇಳಬಹುದು. ಈ ಎಷ್ಟರ ಮಟ್ಟದಲ್ಲಿ ಶತ್ರುತ್ವವನ್ನು ಬೆಳೆಸ್ಕೊಳ್ತಾರೋ ಅಷ್ಟೇ ಮಟ್ಟದಲ್ಲಿ ಇವರ ಮನಸ್ಸಿನಲ್ಲಿ ಒಂದು ಶುದ್ಧ ನಿಷ್ಕಲ್ಮಶವಾಗಿರುವಂತಹ ಒಂದು ಪ್ಯೂರ್ ಸ್ನೇಹ ಅನ್ನೋದು, ಪ್ರೀತಿ ಅನ್ನೋದು ಇವರ ಮನಸ್ಸಿನಲ್ಲಿ ಗೂಡು ಕಟ್ಕೊಂಡಿರುತ್ತೆ. ಇನ್ ಕೇಸ್ ಇವರು ನನ್ನವರು, ಇವರನ್ನು ನಾನು ನಂಬಿದ್ದೇನೆ ಅಂದರೆ ಅವರಿಗೋಸ್ಕರ ಏನನ್ನಾದರೂ ಮಾಡುವುದಕ್ಕೆ ಎಂತಹ ವಿಷಯಕ್ಕಾದರೂ ಕೂಡ ಇವರು ಸಾಹಸದಿಂದ, ಧೈರ್ಯದಿಂದ ಅವರನ್ನು ಆ ಕಷ್ಟಗಳಿಂದ, ಸಮಸ್ಯೆಗಳಿಂದ ಪಾರು ಮಾಡಲು, ಇನ್ ಕೇಸ್ ಜೈಲ್ಗೆ ಹೋಗ್ಬೇಕಾ, ಜೈಲ್ಗೆ ಹೋಗೋದಕ್ಕೂ ರೆಡಿ ಆಗ್ತಾರೆ ಈ ಅನುರಾಧ ನಕ್ಷತ್ರದವರು. ಅಂದರೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಅಂದರೆ ಒಂದು ಸಾರಿ ನನ್ನವರು ನಮ್ಮವರು ಅಂತ ಅಂದ್ಕೊಂಡ್ರೆ ಸಾಕು, ಅದು ಕುಟುಂಬ ಆಗಿದ್ರೂ ಕುಟುಂಬಕ್ಕೋಸ್ಕರ ಅಥವಾ ನಂಬ್ಕೊಂಡು ಬಂದಿರುವಂತಹ ಈ ತಮ್ಮ ಫ್ಯಾಮ್ಲಿಗೋಸ್ಕರ ಎಷ್ಟೇ ಆದರೂ ತ್ಯಾಗ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಆ ರೀತಿ ಒಳ್ಳೆಯ ಸ್ವಭಾವವೂ ಕೂಡ ಇವರಲ್ಲಿ ಇರುತ್ತೆ.
ಇನ್ನು ಸಂಪಾದನೆ ಮಾಡ್ತಾ ಇರ್ತಾರೆ. ಆ ಸಂಪಾದನೆಯನ್ನು ಮಾಡಿರುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಕಂಟ್ರೋಲ್ ಅನ್ನೋದಿಲ್ಲದಿದ್ದರೆ ಏಕ್ ದಿನ್ ಕಾ ಸುಲ್ತಾನ್ ಅನ್ನುವ ರೀತಿಯಲ್ಲಿ ಇವತ್ತೊಂದು ನಡೆದರೆ ಆಯಿತು, ನಾಳೆ ನೋಡ್ಕೊಳ್ಳೋಣ ಅನ್ನುವ ರೀತಿಯಲ್ಲಿ ಒಂದು ಏನಾಗಿರುತ್ತೆ, ಒಂದು ಇನ್ಸೆಕ್ಯೂರಿಟಿ ಅನ್ನೋದಿರುತ್ತೆ. ನಾಳೆ ಬಗ್ಗೆ ಯೋಚನೆ ಮಾಡಲ್ಲ, ಹೂಡಿಕೆಗಳ ಬಗ್ಗೆ, ಉಳಿತಾಯಗಳ ಬಗ್ಗೆ ಇಲ್ಲ, ಗ್ರ್ಯಾಂಡಾಗಿ ಖರ್ಚು ಮಾಡೋಣ, ನಾಳೆ ನೋಡ್ಕೊಳ್ಳೋಣ, ದೇವರಿದ್ದಾರೆ ಅನ್ನುವಂತಹ ಒಂದು ರೀತಿಯಲ್ಲಿ ಈ ಅನಾವಶ್ಯಕವಾಗಿ ಖರ್ಚುಗಳಾಗಿರ್ಬೋದು ಅಥವಾ ಬೇರೆಯವರಿಗೋಸ್ಕರ ಮಾಡುವಂತಹ ಖರ್ಚುಗಳು ಈ ಸಂಪಾದನೆಯಲ್ಲಿ ಆದಷ್ಟು ಹೂಡಿಕೆ ಮಾಡೋದಕ್ಕೆ, ಉಳಿತಾಯ ಮಾಡೋದಕ್ಕೆ ಇವರ ಜೀವನದಲ್ಲಿ ಆಗೋದಿಲ್ಲ. ಆ ಕ್ಷಣಕ್ಕೆ ಹ್ಯಾಪಿಯಾಗಿದ್ದೀವಾ, ಆ ದಿನಕ್ಕೆ ಹ್ಯಾಪಿಯಾಗಿದ್ದೀವಾ ಅನ್ನೋದೇ ಯೋಚನೆ ಮಾಡ್ತಾರೆ. ಅಥವಾ ಇವರಿಂದ ಕೆಲವೊಂದು ಜನರು ಹ್ಯಾಪಿಯಾಗಿದ್ದಾರಾ ಅದನ್ನು ಯೋಚನೆ ಮಾಡಿ ಈ ರೀತಿ ಖರ್ಚುಗಳನ್ನು ಮಾಡ್ತಾ ಹೋಗ್ತಾ ಇರ್ತಾರೆ ಈ ನಕ್ಷತ್ರದವರು. ಮತ್ತು ಇಂತಹ ನಕ್ಷತ್ರದವರಿಗೆ ಕಷ್ಟಗಳ ಮುಖ್ಯವಾಗಿ ಯಾವುದಾದ್ರೂ ಒಂದು ಕೆಲಸವನ್ನು ಕೈ ಹಿಡಿದ ತಕ್ಷಣ ಅದು ಏನೇ ಕಷ್ಟ ಬರಲಿ, ಏನೇ ಆತಂಕ ಬರಲಿ, ಸ್ವಲ್ಪ ಸ್ಟಾರ್ಟ್ ಮಾಡೋದುವರೆಗೂ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ತಾ ಇರ್ತಾರೆ. ಯಾಕಂದರೆ ಶನಿ ಅನುರಾಧ ನಕ್ಷತ್ರ, ಶನಿ ಪರಮಾತ್ಮನ ನಕ್ಷತ್ರ ಆಗಿರೋದ್ರಿಂದ ಸ್ವಲ್ಪ ಪೋಸ್ಟ್ಪೋನ್ ಮಾಡುವಂತಹ ಗುಣ, ಸ್ವಲ್ಪ ತಳ್ಳುವಂತಹ, ನೆಕ್ಸ್ಟ್ ಮಾಡೋಣ, ಮುಂದಿನ ದಿನ ಮಾಡೋಣ ಅನ್ನುವ ರೀತಿಯಲ್ಲಿ. ಬಟ್ ಏನಾದರೂ ಸ್ವಲ್ಪ ಪುಷ್ ಅನ್ನೋ ಬೇರೆಯವರು ಯಾರಾದರೂ ಒತ್ತಡ ಅಂತ ಇದ್ದರೆ ಮಾತ್ರ ಖಂಡಿತವಾಗಿಯೂ ಎಷ್ಟೇ ಆತಂಕಗಳಿರಲಿ ಬರಲಿ ಆ ವಿಷಯದಲ್ಲಿ ಸಕ್ಸಸ್ನ ಕಾಣ್ತಾ ಇರ್ತಾರೆ. ಆದ್ದರಿಂದ ಇವರಿಗೆ ಆ ಸಪೋರ್ಟ್ ಅನ್ನೋದು, ಈಗ ಹನುಮಂತನಿಗೆ, ಆಂಜನೇಯನಿಗೆ ಅವರಿಗಿರುವಂತಹ ಬಲ ಗೊತ್ತಾಗಲ್ಲಂತೆ. ಸೊ ಆದ್ದರಿಂದ ಅವರನ್ನು ನಾವು ದಂಡಕದಿಂದ ಶ್ರೀ ಆಂಜನೇಯಂ ಪ್ರಸನ್ನ ಆಂಜನೇಯಂ ಪ್ರಭಾದಿವ್ಯಕಾಯ ಪ್ರಕೀರ್ತಿ ಪ್ರದಾಯಂ ಅಂತ ಅವರ ಗುಣಗಳನ್ನು ಹೇಳ್ತಾ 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 ಹೋದರೆ ಯಾವ ರೀತಿ ಆಂಜನೇಯ ಸ್ವಾಮಿ ಅವರ ಶಕ್ತಿಯನ್ನು ಅವರು ಗಳಿಸ್ತಾರೋ ಅದೇ ರೀತಿ ಈ ಅನುರಾಧ ನಕ್ಷತ್ರದವರ ಬಗ್ಗೆ ಸ್ವಲ್ಪ ಪಾಸಿಟಿವ್ ಆಗಿ ಸ್ವಲ್ಪ ಎಂಕರೇಜ್, ಮೋಟಿವೇಶನ್ ಅಂತ ಏನಾದರೂ ಕೊಟ್ಟರೆ ಅದ್ಭುತವಾಗಿ ಕೈ ಹಿಡಿದಿರುವಂತಹ ವಿಷಯವನ್ನು ಅದ್ಭುತವಾಗಿ ಪೂರ್ಣವಾಗಿ ಮಾಡ್ತಾರೆ. ಧೈರ್ಯ ತುಂಬ ಜಾಸ್ತಿ, ಯಾವುದೇ ವಿಷಯಕ್ಕೂ ಜಗ್ಗುವುದಿಲ್ಲ. ಈ ಕಷ್ಟಗಳು ಬಂದಾಗ ಕೂಡ ಹ್ಯಾಪಿಯಾಗಿ ಮುಖದ ಮೇಲೆ ನಗುವನ್ನು ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಈ ಅನುರಾಧ ನಕ್ಷತ್ರದವರು. ಮುಖ್ಯವಾಗಿ ಈ ಒಡ ಹುಟ್ಟಿದವರ ಜೊತೆ ಅತ್ಯಂತ ಪ್ರೀತಿಯನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಅಂತಹವರ ವ್ಯಕ್ತಿಗಳು ತುಂಬ ಚೆನ್ನಾಗಿರಬೇಕು, ತುಂಬ ಚೆನ್ನಾಗಿ ನೋಡ್ಕೋಬೇಕು, ತುಂಬ ಚೆನ್ನಾಗಿ ಟ್ರೀಟ್ ಮಾಡಬೇಕು. ಈ ರೀತಿ ವಿಷಯಗಳಿಂದ ಅವರ ಮದುವೆಯ ನಂತರವೂ ಕೂಡ ಅವರೊಂದಿಗೆ ಉತ್ತಮ ರೀತಿಯಲ್ಲಿ ಸಂಬಂಧವನ್ನು ಅಂದರೆ ಪಡೆಯುವಂತಹ, ಹೊಂದುವಂತಹ ಒಂದು ನಕ್ಷತ್ರ ಆಗಿರುತ್ತೆ. ಅಂದರೆ ನಕ್ಷತ್ರಾಧಿಪತಿ ಕುಜ ಆಗಿರ್ತಾರೆ. ಕೋಪ ಬರುತ್ತೆ, ಯಾವ ರೀತಿ ಬರುತ್ತೆ, ಹಂಗೆ ಬಂದು ಹಂಗೋಗ್ಬಿಡುತ್ತೆ. ಆದಮೇಲೆ ಈ ಕೋಪದಲ್ಲಿ ಯಾರನ್ನಾದರೂ ಬೈದ್ರೂ ಏನಾದರೂ ಒಂದು ಮಾತಂದ್ರೂ ಕೂಡ ಆ ಇಮಿಡಿಯೇಟ್ ನೆಕ್ಸ್ಟ್ ಮನಸ್ಸಲ್ಲಿ, ನೆಕ್ಸ್ಟ್ ಮಿನಿಟಲ್ಲಿ ಇವರ ಮನಸ್ಸಲ್ಲಿ ಅಯ್ಯೋ ಅನಾವಶ್ಯಕವಾಗಿ ಹಂಗೆ ಮಾಡಬಾರ್ದಾಗಿತ್ತು, ಹಂಗೆ ಅನ್ಬಾರ್ದಾಗಿತ್ತು, ಹಂಗೆ ಮಾತಾಡಬಾರ್ದಾಗಿತ್ತು ಅಂತ ಹೇಳ್ಬಿಟ್ಟು ಇವರ ಮನಸ್ಸಿನಲ್ಲಿ ಕೊರಿತಾ ಇರುತ್ತೆ. ಆ ಪಾಪ ಪ್ರಜ್ಞೆ ಅನ್ನೋದು ಇವರ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಆದ್ದರಿಂದ ಈ ರೀತಿ ವಿಷಯಗಳಿರುವುದರಿಂದ ಇವರ ದಾಂಪತ್ಯ ಜೀವನವು ಅತ್ಯಂತ ಶುಭಪ್ರದವಾಗಿ ಸುಖಮಯವಾಗಿ ನಡೀತಾ ಇರುತ್ತೆ ಅನುರಾಧ ನಕ್ಷತ್ರದಲ್ಲಿ. ಆದರೆ ಆರಂಭದಲ್ಲಿ ಸಾಕಷ್ಟು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿಗಳು ಸಿಕ್ಕಿದ್ರೆ ಓಕೆ, ಅರ್ಥ ಮಾಡಿಕೊಳ್ಳದಿರುವಂತಹ ವ್ಯಕ್ತಿಗಳು ಸಿಗದಿದ್ದರೆ ಆರಂಭದಲ್ಲಿ ವೈವಾಹಿಕ ಜೀವನದಲ್ಲಿ ಬಹಳಷ್ಟು ಏರುಪೇರುಗಳು, ಬಹಳಷ್ಟು ಒಡೆದಾಟಗಳು, ಬಹಳಷ್ಟು ಸಂಕಷ್ಟಗಳು ಅನುಭವಿಸಬೇಕಾಗಿರುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ತಾಳ್ಮೆ, ಕೋಪವನ್ನು ಅರ್ಥ ಮಾಡಿಕೊಳ್ಳುವಂತಹ ವ್ಯಕ್ತಿ, ಆ ವ್ಯಕ್ತಿಗೆ ಅರ್ಥ ಆಗುವಂತಹವರೆಗೂ ಕೂಡ ಈ ರೀತಿ ಸಣ್ಣ ಪುಟ್ಟ ಸಂಘಟನೆಗಳು ನಡೀತಾ ಇರುತ್ತೆ. ಮತ್ತೊಂದು ವಿಷಯ ಏನಪ್ಪ ಅಂದರೆ ಎಜುಕೇಷನ್ ಮಾಡೋದ್ರಲ್ಲಿ ಕೂಡ, ಯಾಕಂದರೆ ಬಾಲ್ಯದಿಂದ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಾ ಬರ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಎಜುಕೇಷನ್ ಕಂಪ್ಲೀಟ್ ಆಗಿರ್ಬೋದು ಅಥವಾ ಮಾಮೂಲಿ ನಾರ್ಮಲ್ ಬೇಸಿಕ್ ಎಜುಕೇಷನ್ ಇರುತ್ತೆ. ಹಾಗೆ ಅಂತ ಹೇಳ್ಬಿಟ್ಟು ಇವರು ಸುಮ್ಮನೆ ಇರಲ್ಲ. ಅವರಲ್ಲಿರುವಂತಹ ನಾಲೆಡ್ಜ್, ಅವರಲ್ಲಿರುವಂತಹ ಒಂದು ಟ್ಯಾಕ್ಟಿಕ್ ಸ್ಕಿಲ್ಸ್, ಸ್ಟ್ರಾಟಜಿ ಸ್ಕಿಲ್ಸಿಂದ ಓದು ಕಮ್ಮಿ ಇದ್ರೂ ಕೂಡ ಇವರು ಮಾಡ್ತಾ ಇರುವಂತಹ ಉದ್ಯೋಗವು ವಿಭಿನ್ನವಾಗಿರುತ್ತೆ. ಇವರು ಪಡೆಯುವಂತಹ ಅಧಿಕಾರಗಳು, ಹುದ್ದೆಗಳು ಕೂಡ ವಿಭಿನ್ನವಾಗಿರುತ್ತೆ. ಅದ್ಭುತ ರೀತಿಯಲ್ಲಿ ವಿದ್ಯೆಗೂ ಉದ್ಯೋಗಕ್ಕೂ ಸಂಬಂಧ ಇಲ್ಲದೇ ರೀತಿಯಲ್ಲಿ ಇವರ ಜ್ಞಾನದಿಂದ, ಎಕ್ಸ್ಪೀರಿಯನ್ಸಿಂದ ಸಾಕಷ್ಟು ಪೊಸಿಷನ್ಸ್ನ ಪಡೆಯುವಂತಹ ಶಕ್ತಿ ಸಾಮರ್ಥ್ಯಗಳು ಇವರಲ್ಲಿ ಇರುತ್ತೆ. ಎಲ್ಲಿಯವರೆಗೂ ಕಷ್ಟಪಡಬೇಕು ಅನುರಾಧ ನಕ್ಷತ್ರದವರು ಒಂದು ಸಂಪಾದನೆಯನ್ನು ಮಾಡಬೇಕು, ಸ್ವತಂತ್ರವಾಗಿರಬೇಕು ಅಂದರೆ ಮುಖ್ಯವಾಗಿ 25ನೇ ವರ್ಷದವರೆಗೂ ಕೂಡ ಇವರ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು, ಆತಂಕಗಳು ಇರುತ್ತೆ. 25 ವರ್ಷಗಳ ಮೇಲೆ ಓನ್ ದುಡಿಮೆ, ಓನಾಗಿ ವೈಯಕ್ತಿಕವಾಗಿ ದುಡಿಮೆ ಸಂಪಾದನೆ ಅನ್ನೋದು ಆರಂಭವಾಗ್ತಾ ಇರುತ್ತೆ. ಇವರಿಗೆ ಆಕಸ್ಮಿಕವಾಗಿ ಈ ಅತ್ತೆ ಮಾವಂದರ ಆಸ್ತಿಗಳಾಗಿರ್ಬೋದು, ಹೆಂಡತಿ ಕಡೆಯಿಂದ ಆಸ್ತಿಗಳಾಗಿರ್ಬೋದು, ಈ ಈಸಿ ಮನಿ ಯಾವುದಾದ್ರೂ ಒಂದು ಲಾಟ್ರಿ ಹೊಡೆಯುತ್ತೆ, ಅಥವಾ ಕೆಲವೊಂದು ವಿಷಯಗಳಲ್ಲಿ ಅಚಾನಕ್ಕಾಗಿ ಒಂದು ಭಾಂಡಾರವು ಸಿಗುತ್ತೆ. ಇಲ್ಲ, ಚಾನ್ಸೇ ಇಲ್ಲ. ಇವರ ಜೀವನ ಪರ್ಯಂತವೂ ಕೂಡ ಕಷ್ಟಪಟ್ಟರೆ ದುಡಿಮೆ, ಕಷ್ಟಪಟ್ಟೆ ಸಾಧನೆ ಮಾಡಬೇಕು, ಕಷ್ಟಪಟ್ಟು ಸಂಪಾದನೆ ಮಾಡಬೇಕು. ಇವರಿಗೆ ಅಚಾನಕ್ಕಾಗಿ ಆಕಸ್ಮಿಕವಾಗಿ ಅದೃಷ್ಟ ರೀತಿಯಲ್ಲಿ ಅನ್ನೋದು ಬರುವುದು ತುಂಬ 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 ಕಷ್ಟವಾಗಿರುತ್ತೆ. ಇವರು ಎಷ್ಟು ಕಷ್ಟಪಟ್ಟರು ಜೀವನದಲ್ಲಿ ಆ ಗುರುತುವಿಕೆ ಮಾತ್ರ ತುಂಬ ಕಮ್ಮಿ ಇರುತ್ತೆ. ಆ ಕುಟುಂಬ ಸದಸ್ಯರು ಇವರ ಕಷ್ಟವನ್ನು ಗುರುತಿಸುವುದಿಲ್ಲ. ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗ ಪ್ರದೇಶಗಳಲ್ಲಿಯೂ ಕೂಡ ಇವರ ಕಷ್ಟಕ್ಕೆ ಬೆಲೆ ಇರಲ್ಲ. ಇವತ್ತೇನು ಮಾಡಿದ್ಯಾ, ನಿನ್ನೆ ಮಾಡಿದ್ಯಾ, ಹೋದ ವರ್ಷ ಮಾಡಿದ್ಯಾ, what about today, ಇವತ್ತೇನು ಮಾಡಿದ್ಯಾ ಅಂತ ಕ್ವಶನ್ ಮಾಡ್ತಾ ಇರ್ತಾರೆ ಬಿಟ್ಟು ಪಾಪ ಇವರು ಮಾಡುವಂತಹ ಕಷ್ಟಕ್ಕೆ ಒಂದು ರೀತಿಯ ಗುರುತುವಿಕೆ ಆಗಿರಲಿ, ಒಂದು ಐಡೆಂಟಿಫಿಕೇಷನ್, ಒಂದು ಮೋಟಿವೇಶನ್ ಅನ್ನೋದು ಇವರ ಪಾಲಿಗೆ ಸಿಗ್ತಾ ಇರಲ್ಲ, ಸಿಗೋಲ್ಲ. ಆದ್ದರಿಂದ ಎಷ್ಟು ಕಷ್ಟಪಟ್ಟರೂ ಕೂಡ ಇವರಿಗೆ ಗುರುತುವಿಕೆ ಸಿಗೋದಕ್ಕೆ, ಒಂದು ಅಟೆನ್ಷನ್ ಪಡೆಯೋದಕ್ಕೆ ತುಂಬ ಕಷ್ಟಪಡಬೇಕಾಗಿರುತ್ತೆ. ಇನ್ನು 25 ಮತ್ತು 50 ವರ್ಷಗಳ ಮಧ್ಯೆ ಇವರ ಜೀವನ ಅಂದರೆ ಮುಖ್ಯವಾಗಿ ದೇವರು, ದೈವಭಕ್ತಿ, ದೈವ ಚಿಂತನೆ, ಆಧ್ಯಾತ್ಮಿಕತೆ, ಆಧ್ಯಾತ್ಮಿಕ ವಿಷಯಗಳು ಅಂತ ಹೇಳಿಬಿಟ್ಟು ಏನೇ ಸಮಸ್ಯೆ ಬಂದ್ರೂ ದೇವರೇ ನೀನು ಇದೆಯಪ್ಪ ಅಂತ ಹೇಳ್ಬಿಟ್ಟು ದೇವಸ್ಥಾನಗಳಿಂದ ಟೆಂಪಲ್ ರನ್ ಮಾಡ್ತಾ ಇರ್ತಾರೆ.
ಪ್ರತಿಯೊಂದು ದೇವರನ್ನು ಆರಾಧಿಸ್ತಾರೆ. ಪ್ರತಿಯೊಂದು ದೇವರಿಗೂ ಒಂದೊಂದು ವಾರದಲ್ಲಿ ಒಂದೊಂದು ವಿಷಯಗಳನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಬರುವಂತಹ ಸಮಸ್ಯೆಗಳಾಗಿರ್ಬೋದು, ಏರುಪೇರುಗಳಾಗಿರ್ಬೋದು, ಆ ದೇವರ ಅನುಗ್ರಹದಿಂದ ತುಂಬ ಸುಲಭವಾಗಿ ಆ ವಿಷಯಗಳಿಂದ ಹೊರಗಡೆ ಬರುವಂತಹ ಒಂದು ದೇವರ ಅನುಗ್ರಹ ಇವರ ಮೇಲೆ ಇರುತ್ತೆ. ಇನ್ನು ಇವರ ಜೀವನದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಒಂದು ಪ್ರಶಾಂತತೆ, ಒಂದು ನೆಮ್ಮದಿಯಿಂದ ಇದು ಮಾಡುವಂತಹ ಜೀವನ, ಒಂದು ಸ್ವಂತವಾಗಿ ಒಂದು ಮಾಡಿಕೊಳ್ಳುವಂತಹ ಮನೆ, ಒಂದು ಸೌಕರ್ಯಗಳು ಎಲ್ಲ ಪಡೆಯಬೇಕಂದ್ರೆ ಇವರು 50 ವರ್ಷದ ನಂತರ ಇವರಿಗೆ ಈ ರೀತಿ ಸುಖಗಳನ್ನು ಪಡೆಯುವಂತಹ, ಯೋಗಗಳನ್ನು ಪಡೆಯುವಂತಹ ಒಂದು ಯೋಗ ಕೆಲವಷ್ಟು ಜನಕ್ಕೆ ಇರುತ್ತೆ. ಇನ್ನು ಮುಖ್ಯವಾಗಿ ಹಣಕಾಸಿನ ತೊಂದರೆಗಳು ಇವರ ಜೀವನದಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಒಂದೊಂದು ಸಾರಿ ಅದ್ಭುತವಾಗಿರುತ್ತೆ, ಮತ್ತೊಮ್ಮೆ ಕಂಪ್ಲೀಟ್ ಆಗುತ್ತೆ. ಅದೇ ರೀತಿ ವೃತ್ತಿ ಉದ್ಯೋಗಗಳು ಅಷ್ಟೇ, ಇವರು ಹೋಗುವಂತಹ ಸಂದರ್ಭಗಳಲ್ಲಿ ರೆಡ್ ಕಾರ್ಪೆಟ್ welcome bouquet ಕೊಟ್ಟು welcome ಮಾಡ್ತಾರೆ. ಬಟ್ ಕಳಿಸುವಂತಹ ಸಂದರ್ಭಗಳಲ್ಲಿ ಐದರ್ ಇವರು ಹೊರಗಡೆ ಬರಬೇಕು ಅಥವಾ ಕಂಪನಿಯವರು ಇವ್ರನ್ನ ಹೊರಗಡೆ ಕಳಿಸ್ಬೇಕು. ಈ ರೀತಿ ಅಂತರ್ಗತ ಶತ್ರುಗಳಿಂದ, ಇವರಲ್ಲಿರುವಂತಹ ಒಂದು ಶಿಸ್ತಿನ ಮನೋಭಾವದಿಂದ, ಇವರ ಮಾತುಗಳಿಂದ ಇವರು ಕೆಲವೊಂದು ವಿಷಯಗಳಲ್ಲಿ ಈ ಬ್ಲೈಂಡಾಗಿ ನಂಬೋದ್ರಿಂದ ಕೆಲವೊಂದು ವಿಷಯಗಳಲ್ಲಿ ಇವರು ಮಾಡಿರುವಂತಹ ಕಷ್ಟವನ್ನು ಬೇರೆಯವರು ಕ್ರೆಡಿಟ್ ತಗೊಳ್ಳೋದು, ಇವರು ಮಾಡಿರುವಂತಹ ಕಷ್ಟವನ್ನು ಬೇರೆಯವರು ಥೆಫ್ಟ್ ಮಾಡೋದು, ಅವರು ಪಡೆಯೋದು, ಇದರಿಂದ ಇವರನ್ನು ಕೆಲವೊಂದು ಸಂದರ್ಭಗಳಲ್ಲಿ ಆ ಅಸ್ಥಿರತೆ ಭಾವ ಅನ್ನೋದು ಇವರಲ್ಲಿ ನಾವು ಕಾಣ್ಬೋದು. ಈ ಹಣಕಾಸಿನ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗತ್ತೆ. ಒಂದು ಕಡೆ ಸೇಫ್ಟಿಯಾಗಿ ಹೂಡಿಕೆ ಮಾಡೋದು, ಇನ್ವೆಸ್ಟ್ಮೆಂಟ್ ಮಾಡೋದು ಉತ್ತಮ. ಅದೇ ರೀತಿ ಯಾರು ಗೊತ್ತು ಗುರಿ ಇಲ್ದಿರೋರಿಗೆ ಅಥವಾ ಕೆಲವೊಂದು ಜನಕ್ಕೆ ಬಡ್ಡಿ ಬರುತ್ತಂತಾನೋ ಮತ್ತೊಂದು ಬರುತ್ತಂತಾನೋ ಜಾಸ್ತಿ ಹಣ ಸಹಾಯ ಮಾಡಿ ಮೋಸ ಹೋಗೋದು, ಅಥವಾ ಬೇರೆಯವ್ರಿಗೆ ಗ್ಯಾರಂಟಿ ಇದ್ದು ಮಧ್ಯದಲ್ಲಿ ಈ ಗ್ಯಾರಂಟಿ ಇದ್ದು ಹಣ ಕೊಡಿಸೋದು, ಈ ರೀತಿ ಶ್ಯೂರಿಟಿ ಅನ್ನೋದು ಬೇಡ. ಇನ್ನು ಇವರು ಮುಖ್ಯವಾಗಿ ಸ್ವತಂತ್ರವಾಗಿ ಇವರಿಗೆ ಕೆಲಸಗಳು ವಹಿಸಿದರೆ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಇನ್ನು ಇವರು ಮಾಡ್ತಾ ಇರುವಂತಹ ಕೆಲಸಗಳಲ್ಲಿ ಯಾರಾದರೂ ಇನ್ವಾಲ್ವ್ ಆಗೋದು ಅಥವಾ ಅವರ ಅಬ್ಜೆಕ್ಷನ್ ಹೇಳೋದು, ಡಿಸ್ಟರ್ಬ್ ಮಾಡೋದು ಅನ್ನೋದು ಇರೋಲ್ಲ. ಅದೇ ಮುಖ್ಯವಾಗಿ ವಿವಾಹ ವಿಷಯ ಬಂದರೆ ಆರಂಭದಲ್ಲಿ ಸ್ವಲ್ಪ ಏರುಪೇರುಗಳಿದ್ರೂ ಕೂಡ ಈ ಶನಿ ಮಹಾದಶೆಯಲ್ಲಿ ಹುಟ್ಟಿರೋದ್ರಿಂದ ಈ ಆರಂಭ ಪ್ರತಿಯೊಂದರಲ್ಲಿ, ಬಾಲ್ಯದಲ್ಲಿ ಆರಂಭದಲ್ಲಿ ಸಮಸ್ಯೆಗಳು, ವಿವಾಹ ಜೀವನದಲ್ಲಿ ಆರಂಭದಲ್ಲಿ ಸಮಸ್ಯೆಗಳು, ಶನಿ ಮಹಾನಕ್ಷತ್ರ ಇವರ ತಾಳ್ಮೆಯನ್ನು, ಇವರ ಕೆಲವೊಂದು ವಿಷಯಗಳನ್ನು ಪರೀಕ್ಷೆ ಮಾಡುವ ರೀತಿಯಲ್ಲಿ ಇರುತ್ತೆ. ಇನ್ನು ಈ ಕುಜ ರಾಶಿಯಾಗಿರೋದ್ರಿಂದ ಸ್ವಲ್ಪ ಹೋರಾಡುವ ಸ್ವಭಾವ, ಜಗಳ ಮಾಡುವಂತಹ ಸ್ವಭಾವ, ಮಾತಿನಿಂದ ಸಮಸ್ಯೆಗಳು ಬರ್ತಾ ಇರುತ್ತೆ. ಆದರೆ ಸ್ಥಿರ ರಾಶಿ ಆಗಿರೋದ್ರಿಂದ ಇದು ಇವರು ಕೊಟ್ಟಿರುವಂತಹ ಮಾತಿಗೆ, ತಗೊಳ್ಳುವಂತಹ ನಿರ್ಧಾರಗಳಿಗೆ ಬದ್ಧರಾಗಿರ್ತಾರೆ, ಸ್ಥಿರವಾಗಿ ತಮ್ಮ ಆಲೋಚನೆಗಳನ್ನು ಇಟ್ಕೊಂಡಿರ್ತಾರೆ. ಇವರಿಗೆ ಈ ಜಲರಾಶಿಯಾಗಿರೋದ್ರಿಂದ ನೀರಿನ ಪ್ರದೇಶಗಳು, ಯಾಕಂದರೆ ಈ ನೀರಿನ ಜಲಪಾತಗಳಾಗಿರ್ಬೋದು, ಸಮುದ್ರದ ತಡಗಳಾಗಿರ್ಬೋದು ಇತ್ಯಾದಿ ನೀರಿನ ಪ್ರದೇಶಗಳಂದರೆ ತುಂಬ ಇಷ್ಟಪಡ್ತಾ ಇರ್ತಾರೆ.
ನೋಡಿದ್ದೀರಲ್ವ, ಈ ಅನುರಾಧ ನಕ್ಷತ್ರದವರಿಗೆ ಏನಕ್ಕೆ ಕಷ್ಟ ಬರ್ತಾ ಇದೆ ಅಂತ ಸಂಪೂರ್ಣ ವಿವರ ನಿಮಗೆ ತಿಳಿಸಿದ್ದೇನೆ. ಇನ್ನು ನಿಮ್ಮ ಜೀವನದಲ್ಲಿ ಅಷ್ಟೋ ಇಷ್ಟೋ ಅದೃಷ್ಟ ಬರಬೇಕು ಅಂದರೆ ನೀವು ಯಾವ್ದಾದರೂ ಒಂದು ಮುಖ್ಯ ಪ್ರಯಾಣ, ಒಂದು ಮುಖ್ಯವಾಗಿರುವಂತಹ ಇಂಟರ್ವ್ಯೂ, ಒಂದು ಮುಖ್ಯವಾಗಿರುವಂತಹ ಕೆಲಸದ ಮೇಲೆ ಹೋಗುವಾಗ ಈ ಹಳದಿ ಬಣ್ಣದ ಅಥವಾ ಈ ಗೋಲ್ಡ್ ಬಂಗಾರು ವರ್ಣದಲ್ಲಿರುವಂತಹ ದುಸ್ತುಗಳನ್ನು ಧರಿಸೋದು ಅದೃಷ್ಟವನ್ನು ತರುವಂತಹ ದುಸ್ತುಗಳಾಗಿರುತ್ತೆ. ನಿಮಗೆ ಈ ಶನಿವಾರ ಎಲ್ಲರ ಜನ ಶನಿವಾರ ಆರಂಭ ಮಾಡ್ತೀರಾ ಅಂತ ಹೇಳ್ತಾ ಇರ್ತಾರೆ. ಬಟ್ ಅನುರಾಧ ನಕ್ಷತ್ರದವರಿಗೆ ಶನಿವಾರ ಯಾವುದೇ ಕಾರ್ಯ ಆರಂಭ ಮಾಡಿದ್ರೂ, ಯಾವುದೇ ವಿಷಯ ಆರಂಭ ಮಾಡಿದ್ರೂ ಅದ್ಭುತವಾಗಿ ಯಶಸ್ಸು ಬರುತ್ತೆ. ಮುಖ್ಯವಾಗಿ ಇವರಿಗೆ ಯಾವುದಾದ್ರೂ ಒಂದು ಒಳ್ಳೆಯ ಕೆಲಸ, ಒಂದು ಒಳ್ಳೆಯ ಪ್ರಯತ್ನ, ವ್ಯಾಪಾರ ಮಾಡಬೇಕು ಅಂದರೆ ಎಂಟೈರ್ 12 ಮಾಸಗಳಲ್ಲಿ ಅಕ್ಟೋಬರ್ ಸೆಪ್ಟೆಂಬರ್ ಮಾಸದಲ್ಲಿ ಮಾಡುವಂತಹ ಪ್ರಯತ್ನಗಳು ಅದ್ಭುತ ರೀತಿಯಲ್ಲಿ ಸಕ್ಸಸ್ ಆಗುತ್ತೆ. ಮುಖ್ಯವಾಗಿ ಈ ಬ್ಲೂ ಸಫೈರ್ ಅಥವಾ ಈ ಕೆಲವೊಂದು ರತ್ನಗಳು ಇವರಿಗೆ ಅನುಕೂಲವಾಗಿರುತ್ತೆ. ಅದಕ್ಕೋಸ್ಕರ ಒಮ್ಮೆ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡರೆ ಅದರಲ್ಲಿ ನಿಮ್ಮ ಅದೃಷ್ಟ ರತ್ನವೇನು ಅಂತ ತಿಳ್ಕೋಬೇಕಾಗಿರುತ್ತೆ. ಸೊ ಕೊನೆಯದಾಗಿ ಈ ವ್ಯಕ್ತಿಗಳಲ್ಲಿ ಈ ರೀತಿ ಇದ್ರೂ ಕೂಡ ಕೆಲವೊಂದು ವ್ಯಕ್ತಿಗಳನ್ನು ಸಹಾಯ ಮಾಡುವಂತಹ ವ್ಯಕ್ತಿಗಳನ್ನು ಈ ಕಷ್ಟಪಡ್ತಾ ಇರುವಂತಹ ಸಂದರ್ಭಗಳಲ್ಲಿ, ಉನ್ನತ ಹಂತಕ್ಕೆ ತರುವಂತಹ ಸಂದರ್ಭಗಳಲ್ಲಿ ಇವರೊಂದು ವಿಷಯವನ್ನು ಬದಲಾಯಿಸ್ಕೋಬೇಕಾಗಿರುತ್ತೆ. ಇವರಿಗೆ ಸಹಾಯ ಮಾಡುವವರನ್ನು, ಇವರಿಗೆ ಧೈರ್ಯ ತುಂಬಿದ ವ್ಯಕ್ತಿಗಳನ್ನು, ಇವರಿಗೆ ಬೆನ್ನೆಲುಬಾಗಿ ನಿಂತಿರುವಂತಹ ವ್ಯಕ್ತಿಗಳನ್ನು ಮರೆತು ಬಿಡ್ತಾರೆ ಒಂದು ಹಂತಕ್ಕೆ ತಲುಪಿದ ಮೇಲೆ. ಸೊ ಆ ವಿಷಯಗಳನ್ನು ನೆನಪಲ್ಲಿಟ್ಕೊಂಡು ಕೃತಜ್ಞತೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಸೊ ಆದ್ದರಿಂದ ನೀವು ಎಲ್ಲರ ಜೊತೆಗೆ ಒಳ್ಳೆಯವರಾಗಿ ಆ ದೇವಾನುಗ್ರಹ ನಿಮ್ಮಲ್ಲಿ ಸಂಪೂರ್ಣವಾಗಿರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.